ಅದರಲ್ಲಿ ಕೆಲವರು ಹೇಳ್ತಾರೆ, ಲೋಕದ ಡೊಂಕ ನೀವೇಕೆ ತಿದ್ದುವರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ಅಂತ ಒಂದು ದಾಸರ ವಾಣಿ.
ಹ್ಮ್ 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 ಹಾ
ಏನ ಆರೋಗ್ಯಮಸ್ತು, ಆಯುಷ್ಯಮಸ್ತು, ಆಯುಷ್ಯ ಚೆನ್ನಾಗಿರಲಿ, ಆರೋಗ್ಯ ಚೆನ್ನಾಗಿರಲಿ, ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ಏನೋ ಪ್ರಜಾತಂತು ಅಂದರೆ ಮುಂದಿನ ನಿನಗೆ ಹುಟ್ಟತಕ್ಕಂತಹ ಮಕ್ಕಳು ಮುಂದಿನ ಪೀಳಿಗೆ ಕೂಡ ಚೆನ್ನಾಗಿರಲಿ.
ಹ್ಮ್ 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 ಹ್ಮ್
ಸೊ ನಮ್ಮ ಆರೋಗ್ಯ ಮತ್ತು ನಮ್ಮ ಆಯಸ್ಸು ಗಟ್ಟಿಯಾಗಿರ್ಬೇಕು.
ಹ್ಮ್ ಹ್ಮ್
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪವಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ ಮಹಾಗಣಪತಯೇ ನಮಃ. ಗಣಪತಿಯ ಪ್ರಾರ್ಥನೆ ಇದು. ಅದಾದಮೇಲೆ ಒಂದು ಶಾಂತಿ ಮಂತ್ರ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಹಿತಂ ಮಮ ಕರಣೀಯಂ ಅಂತ. ಲೋಕಹಿತಂ ಮಮ ಕರಣೀಯಂ ಅಂದರೆ ನಮ್ಮ ಜೀವನ ಲೋಕದ ಹಿತದೃಷ್ಟಿಯಿಂದ ಹಿತದೃಷ್ಟಿಗಾಗಿ ಇರಲಿ ಅಂತ. ಸ ಎಲ್ಲರೂ ನಮ್ಮ ನಮ್ಮ ಜೀವನವನ್ನು ನಾವು ಬಿಡಬೇಕು, ನಮ್ಮ ಜೀವನವನ್ನು ನಾವು ಚೆನ್ನಾಗಿ ಮಾಡಬೇಕು.
ಹೌದು.
ಸೊ ಎಲ್ಲರೂ ನಮ್ಮ ಜೀವನವನ್ನು ನಾವು ಚೆನ್ನಾಗಿ ಮಾಡಿದ್ರೆ ಲೋಕವೇ ತನ್ನ ಜೀವನ ಚೆನ್ನಾಗಾಗಿರುತ್ತೆ.
ಹೌದು.
ಸೊ ನಮ್ಮ ಜೀವನವನ್ನು ನಾವು ಯಾವಾಗ ಒಂದು ಸೊಸೈಟಿಯ ಹಿತದ ದೃಷ್ಟಿಯಿಂದ ಮಾಡ್ತೀವಿ,
ಹಾ
ಆಗ ಸೊಸೈಟಿ ಒಂದು ಒಳ್ಳೆಯ ಸಂಸ್ಕೃತವಾಗಿ ನಡೆಯುತ್ತೆ, ಸುಸಂಸ್ಕೃತವಾದ ಒಂದು
ಹಾ ಹಾ ಹ್ಮ್
ಇದು ನಡೆಯುತ್ತೆ.
ಹ್ಮ್
ಅದರಲ್ಲಿ ಕೆಲವರು ಹೇಳ್ತಾರೆ, ಲೋಕದ ಡೊಂಕ ನೀವೇಕೆ ತಿದ್ದುವರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ಅಂತ ಒಂದು ದಾಸರ ವಾಣಿ.
ಹ್ಮ್ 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 ಹಾ
ಲೋಕದ ಡೊಂಕನೆಲ್ಲ ನೀನು ಯಾಕೆ ಎತ್ತಿತ್ತೀಯ, ನಿನ್ನ ಪಾಡು ನೀನು ಸರಿಗಿರು.
ಹಾ
ಹೌದು, ಎಲ್ಲರೂ ಅವ್ರ ಪಾಡ್ಗೆ ಅವ್ರು ಸರಿ ಇದ್ದರೆ ಲೋಕ ಸರಿ ಇದ್ದಂಗೆ ತಾನೆ.
ಹೌದು.
ಸೊ ಏನು ಇದರಿಂದ ಏನು ಅಂದರೆ ಒಂದು ವ್ಯವಸ್ಥೆ, ಒಂದು ಸಮಾಜದ ವ್ಯವಸ್ಥೆ ಶಾಂತಿಯಿಂದ ನೆಮ್ಮದಿಯಿಂದ ಎಲ್ಲರೂ ಕೂಡಿ ಬಾಳುವಂತಾಗಲಿ ಅನ್ನೋದು ಇದರದ ಉದ್ದೇಶ.
ಹಾ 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 ಹಾ
ಸೊ ಹಾಗಾಗಿ ನಾನೀಗ ಶಾಂತಿ ಮಂತ್ರದಲ್ಲಿ ಹೇಳಿದ್ದು ಏನು ಅಂದರೆ,
ಹಾ
ಸ್ಥಿರೈರಂಗೈ ತುಷ್ಟುವಾಗಂ ಸಸ್ತನೂಭಿ, ಅಂದರೆ ನನ್ನ ಅಂಗಾಂಗಗಳೆಲ್ಲ ಸ್ಥಿರವಾಗಿರಲಿ, ತುಷ್ಟಿಯಾಗಿರಲಿ, ಪುಷ್ಟಿಯಾಗಿರಲಿ.
ಹಾ
ಯಾತಕ್ಕೆ ಆಗಿರಲಿ?
ಹಾ
ದೇವಹಿತೈ ಯದಾಯು, ದೇವರಿಗೆ ಹಿತವಾಗಿರಲಿ. ದೇವರಿಗೆ ಏನು ಹಿತ ಅಂದ್ರೆ ಏನು? ದೇವರು ಅಂದ್ರೆ ಏನು? ನಮ್ಮ ಸಮಾಜಕ್ಕೆ ಹಿತವಾಗಿರಲಿ. ಆ ದೇವರ ಕೈಂಕರ್ಯವನ್ನು ಮಾಡೋದಕ್ಕೆ ನನಗೆಲ್ಲ ರೀತಿಯ ಕಣ್ಣು, ಕಿವಿ, ಮೂಗು, ಇಂದ್ರಿಯಗಳು, ಶಕ್ತಿ, ಎಲ್ಲ ರೀತಿಯ ಇವನ್ ಧನ, ಕನಕ ಎಲ್ಲವೂ ನನಗೆ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಹಾ ಹಾ
ಅದು ಸ್ವಾರ್ಥಕ್ಕಲ್ಲ, ಅದು ಸಮಾಜದ ಹಿತಕ್ಕೆ.
ಹಾ ಹಾ
So going towards perfection is the goal of life ಅಂತ.
ಹಾ ಹಾ
ನಾವು ಏನೇ ಕೆಲಸ ಮಾಡಿದ್ರು we should go towards perfection.
ಹಾ
ಯಾವುದು ಬೇಕಾದಷ್ಟು ಎಡವುತ್ತೀವಿ, ನಡೆಯೋ ಕಾಲು ಎಡವುತ್ತೆ ಅಂತ.
ಹಾ
ಎಡವಾದಾಗ ನಾವು ಮುಂದಿನ ಸರಿ ಎಡವುತ್ತಾನೆ ಇದ್ರೆ ನಾವು ದಡ್ರು.
ಹೌದು.
ಎಲ್ಲಿ ಎಡವುತ್ತೀವಿ ಅಂತ ನಾವು ಅದನ್ನು ಪ್ರಿಕಾಷನ್ ತಗೊಂಡು ನಾವು ಸರಿಯಾಗಿ ನಡೆದ್ರೆ, ಮತ್ತು ಅದೇ ಜಾಗದಲ್ಲಿ ಬೇರೆಯವರು ಎಡವುದಂಗೆ ಅವರು ಕರೆಕ್ಟಾಗಿ ನಡೆಯೋ ಹಂಗೆ ಮಾಡೋದಾದರೆ ಅದೇ ಒಂದು ಸಾಧನೆ.
ಹಾ ಹಾ ಹ್ಮ್. ಹ್ಮ್ ಹ್ಮ್
ಸೊ ಈ ಸಾಧನೆಯಲ್ಲಿ ಎಲ್ಲರನ್ನೂ ನಾವು ಗಣನೆಗೆ ತಗೋಬೇಕು.
ಹ್ಮ್
ಇದು ನಮ್ಮ ಒಬ್ಬರಿಂದಾನೇ ಸಾಧ್ಯವಾಗಿಲ್ಲ. ಮನುಷ್ಯ ಸಂಘಜೀವಿ.
ಹ್ಮ್
ಸೊ ಮನುಷ್ಯ ಸಂಘಜೀವಿ ಅಂದರೆ ಅವನ ಸಂಘಕ್ಕೆ ಯಾರ್ಯಾರು ಬರ್ತಾರೆ, ಇನ್ಕ್ಲೂಡಿಂಗ್ ಪ್ರಾಣಿಗಳು, ಪಕ್ಷಿಗಳು, ಸಸ್ಯಗಳು, ಬಂಡೆ, ನದಿ, ನೀರು ಎಲ್ಲ, ಪೃಥ್ವಿ ಪೃಥ್ವಿ ಪೂರ್ತಿ, ಪಂಚಮಹಾಭೂತಗಳು ಎಲ್ಲವೂ ಕೂಡ ಚೆನ್ನಾಗಿದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್
ಸೊ ಯಾ ಎಲ್ಲೂ ಅಸಮತೋಲನ ಇರಬಾರ್ದು, ಸಮತೋಲನವಾಗಿರಬೇಕು.
ಹ್ಮ್.
ಸಮತೋಲನವಾಗಿರಬೇಕು ಅಂದರೆ ಪರ್ಟಿಕ್ಯುಲರ್ ಆಗಿ ಅವರವರ ಆರೋಗ್ಯ.
ಹ್ಮ್
ಅದಕ್ಕೆ ನೀವು ಯಾವುದೇ ಆ, ಒಂದು ಇದಕ್ಕೆ ಹೋದ್ರೆ ಆಶೀರ್ವಚನ ಹೇಳ್ತಾರೆ, ಏನು ಆರೋಗ್ಯಮಸ್ತು, ಆಯುಷ್ಯಮಸ್ತು, ಆಯುಷ್ಯ ಚೆನ್ನಾಗಿರಲಿ, ಆರೋಗ್ಯ ಚೆನ್ನಾಗಿರಲಿ, ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ಏನೋ ಪ್ರಜಾತಂತು ಅಂದರೆ ಮುಂದಿನ ನಿನಗೆ ಹುಟ್ಟತಕ್ಕಂತಹ ಮಕ್ಕಳು ಮುಂದಿನ ಪೀಳಿಗೆ ಕೂಡ ಚೆನ್ನಾಗಿರಲಿ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಸೊ ನಮ್ಮ ಆರೋಗ್ಯ ಮತ್ತು ನಮ್ಮ ಆಯಸ್ಸು ಗಟ್ಟಿಯಾಗಿರ್ಬೇಕು.
ಹ್ಮ್.
ಹಾಗಾದರೆ ನಾವು ನಾವು ಏನು ಜೀವನದಲ್ಲಿ ಅನುಭವ ನಾವು ಗಳಿಸ್ತೀವಿ, ಅನುಭವ ನಾವೇನು ಗಳಿಸ್ತೀವಿ, ಅದನ್ನು ಬೇರೆಯವ್ರಿಗೆ ಹಂಚ್ಕೊಂಡು ಎಲ್ಲೂ ಯಾರೂ ಎಡುವುದಲೇನೆ ಒಂದು ಸಿಸ್ಟಮ್ಯಾಟಿಕ್ ಲೈಫಲ್ಲಿ ನಡೀಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಎಲ್ಲೂ ಸೋಂಬೇರಿತನ ಇರಬಾರ್ದು, ಎಲ್ಲೂ ಉದ್ವಿಗ್ನತೆನೂ ಇರಬಾರ್ದು.
ಹ್ಮ್.
ಒಂದು ಸಹಜವಾಗಿ ಸಮಾಧಾನ ಚಿತ್ತದಿಂದ, ಎಲ್ಲೂ ಉದ್ವೇಗಗೊಳ್ದಲ್ಲೇ ಇದ್ರೆ ಸಮಾಧಾನ ಚಿತ್ತದಿಂದ ಪ್ರತಿಯೊಬ್ಬರ ಜೀವನವೂ ನಡೀಲಿ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಪ್ರತಿ ಕ್ಷಣದ, ಪ್ರತಿ ದಿನದ ಮಂತ್ರ ಆಗಬೇಕು.
ಹ್ಮ್ ಹ್ಮ್
ಸೊ ಇದರ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಾವು ನಮಗೆ ಬಂದಿರತಕ್ಕಂತಹ ಉದ್ಯೋಗವನ್ನಾಗಲಿ, ಕೆಲಸವನ್ನಾಗಲಿ, ಅವರವರ ಕೆಲಸವನ್ನಾಗಲಿ ಅದನ್ನ ಉತ್ಕೃಷ್ಟ ಮಟ್ಟದಲ್ಲಿ ಕೌಶಲ್ಯದಿಂದ ನಡೆಸೋದು, ಕೌಶಲ್ಯದಿಂದ ಅದನ್ನ ನಡ್ಸ್ಕೊಳ್ತಾ ಹೋದರೆ ಅದರಿಂದ ನಮ್ಮ ನಮ್ಮ ಸಮಾಜಕ್ಕೆ, ಅಂದರೆ ನಾವು ಬರೀ ಭಾರತದ ಸಮಾಜ ಅಂತಲ್ಲ, ಪೂರ್ತಿ ವರ್ಲ್ಡ್, ಅದು ಯಾವ ಕಂಟ್ರಿ ಬೇಕಾದ್ರೂ ಆಗ್ಬೋದು, ಅಮೇರಿಕನಾರು ಆಗಲಿ, ಆಸ್ಟ್ರೇಲಿಯಾರು ಆಗಲಿ, ದುಬೈ ಯಾರು ಆಗಲಿ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಯಾರಾಗಲೂ ಇರಲಿ, ಎಲ್ಲರೂ ಈ ಪೃಥ್ವಿಗೆ ಸಂಬಂಧಪಟ್ಟವ್ರೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಸೊ ಇವರು ಎಲ್ಲರ ಜೀವನ ಸುಖವಾಗಿ, ಶಾಂತವಾಗಿ, ನೆಮ್ಮದಿಯಿಂದ ಇರಲಿ ಎನ್ನುವ ಒಂದು ಧ್ಯೇಯ ಪ್ರತಿಯೊಬ್ಬರಲ್ಲೂ ಇರಬೇಕು.
ಹ್ಮ್.
ಆವಾಗ ಈ ನ್ಯಾಚುರಲ್ ಡಿಸಾಸ್ಟರ್ಸ್, ಈ ಯುದ್ಧ, ಇವುಗಳೆಲ್ಲ ನಡೆಯೋ ಅವಕಾಶ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿ, ಒಂದು ಯುದ್ಧ ಆದರೆ ಎಷ್ಟು ಅನಾನುಕೂಲಗಳಾಗ್ತದೆ. ಆಮೇಲೆ ಉಕ್ರೇನು ರಷ್ಯಾ ಯುದ್ಧ ಆಯಿತು.
ಹ್ಮ್
ಅವರಿಬ್ರು ಯುದ್ಧ ಮಾಡಿದ್ದಕ್ಕೆ ನಮ್ಮ ಇಂಡಿಯಾದಿಂದ ಎರಡ್ ಸಾವಿರದ ಮುನ್ನೂರು ಜನ ಈ ಮೆಡಿಕಲ್ ಓದೋ ಹುಡುಗರನ್ನು ವಾಪಸ್ ಕರ್ಕೊಂಬಂದ್ರು. ಅವ್ರ ಲೈಫು, ಅವ್ರು ಹಾಕಿದಂಥ ಶ್ರಮ, ಹಾಕಿದಂಥ ಹಣ ಎಷ್ಟು ವ್ಯರ್ಥ.
ಹ್ಮ್
ಆಮೇಲೆ ಅಲ್ಲಿನ ಭೂಮಿ ಎಷ್ಟು ಹಾಳಾಯಿತು, ಅಲ್ಲಿಂದ ಎಷ್ಟು ಉತ್ಪತ್ತಿ ಬರ್ತಾ ಇತ್ತು.
ಹ್ಮ್.
ಅದನ್ನು ಉಕ್ರೇನ್ ಒಬ್ಬರೇ ತಿಂತಾ ಇದ್ರ? ಎಂಟೈರ್ ಪ್ರಪಂಚಕ್ಕೆ ಕೊಡ್ತಾ ಇದ್ರು.
ಹ್ಮ್
ಎಷ್ಟು ಹಾಳಾಯ್ತು. ಸೊ ಈ ರೀತಿಯ ಈ ಈ ವಾರ್, ಈ ಯುದ್ಧದ ಭೀತಿಗಳು, ಭಯದ ವಾತಾವರಣದಲ್ಲಿ ಜೀವನ ಮಾಡೋದು ಈಗಲೂ ನಡೀತಾ ಇದೆ.
ಹ್ಮ್.
ಇರಾನು, ಇರಾಕು ಅವೆಲ್ಲ ಯಾರಿಗೆ ಸಂತೋಷ ಇರುತ್ತೆ? ಪ್ರತಿದಿನ, ಪ್ರತಿ ಕ್ಷಣ ಎಲ್ಲಿ ಬಾಂಬ್ ಬೀಳುತ್ತೋ, ಎಲ್ಲಿ ಮಿಸಿಲ್ ಬೀಳುತ್ತೋ ಅನ್ನೋ ಹೆದರಿಕೆನಲ್ಲೇ ಬಳಕ್ ಬದುಕ್ತಾ ಇರ್ತಾರೆ.
ಹ್ಮ್
ಇದನ್ನ ಮುಂದಿನ ಪೀಳಿಗೆ ಹೆಂಗ್ ಬದುಕುತ್ತೆ? ಎಷ್ಟೋ ಜನ ಮಕ್ಕಳು ಸತ್ತೋಗ್ತಾರೆ ಅಲ್ವಾ?
ಹ್ಮ್
ಪ್ರತಿ ದಿವಸ ಪ್ರತಿ ದಿವಸ ಈ ವಂಶಾಭಿವೃದ್ಧಿ ಆಗ್ತಾ ಇರುತ್ತೆ.
ಹ್ಮ್.
ಅದು ಸಸ್ಯ ಆಗ್ಬೋದು, ಪ್ರಾಣಿ ಆಗ್ಬೋದು, ಮನುಷ್ಯ ಆಗ್ಬೋದು, ಯಾವುದೇ ಆಗ್ಬೋದು, ಪ್ರತಿ ಕ್ಷಣ ಈ ವಂಶದ ಅಭಿವೃದ್ಧಿ ನಡೀತಾ ಇರುತ್ತೆ.
ಹ್ಮ್.
ಆ ವಂಶದ ಅಭಿವೃದ್ಧಿನಲ್ಲಿ ಮುಂದೆ ಬರತಕ್ಕಂತಹ ಪೀಳಿಗೆ ಅವ್ರ ಮನಸ್ಸು ಹೇಗಿರ್ಬೇಕು?
ಹ್ಮ್. ಹ್ಮ್
ಎಲ್ಲರನ್ನ ತೂಗಿಸಿಕೊಂಡು, ಎಲ್ಲರನ್ನ ನಡೆಸ್ಕೊಂಡು, ತಾವು ಉದ್ಧಾರ ಆಗಿ ತಮ್ಮ ಜೊತೆಯಲ್ಲಿರೋರನ್ನು ಉದ್ಧಾರ ಮಾಡಿಕೊಂಡು, ಶಾಂತಿಯನ್ನ ನೆಲ್ಗೊಂಡು ನೆಮ್ಮದಿಯಿಂದ ಇರಬೇಕು.
ಹ್ಮ್.
ಇದು ನಮ್ಮ ಸಂದೇಶ.
ಹ್ಮ್
ಇದನ್ನ ಪ್ರತಿಯೊಬ್ಬರೂ ಅರ್ಥ ಮಾಡ್ಕೋಬೇಕು. ಅದು ಯಾವ ಕ್ಯಾಸ್ಟ್ ಆರು ಆಗಲಿ, ಪ್ರತಿಯೊಬ್ಬರೂ ಇದನ್ನ ಅರ್ಥ ಮಾಡ್ಕೊಂಡ್ರೆ ಲೈಫ್ ಚೆನ್ನಾಗಿರುತ್ತೆ.
ಹ್ಮ್.
ಎಲ್ಲೂ ಯಾರಿಗೂ ತಾಪತ್ರಯ ಇರೋದಿಲ್ಲ.
ಹ್ಮ್.